ಈ ಬಾರಿ ಮಹಾಶಿವರಾತ್ರಿಯಂದು ಕುಮಟಾದಲ್ಲೇ ಶಿವರಾತ್ರಿ ಉತ್ಸವ ನಡೆಸಲು ತೀರ್ಮಾನಿಸಿರುವ ಶಾಸಕ ದಿನಕರ್ ಶೆಟ್ಟಿಯವರು ಪುರಾಣ ಪ್ರಸಿದ್ಧ ಗೋಕರ್ಣ ಉತ್ಸವ ನಡೆಸಲು ನಿರ್ಧರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗೋಕರ್ಣ ಉತ್ಸವದ ಅಂಗವಾಗಿ ಇಂದು ಗೋಕರ್ಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪೂರ್ವಭಾವಿ ಸಭೆ ನಡೆಸಿ ಉತ್ಸವದ ಬಗ್ಗೆ ಚರ್ಚೆ ನಡೆಸಿದರು. ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಶಾಸಕರು, ಗೋಕರ್ಣ ಒಂದು ಪವಿತ್ರವಾದ ಸ್ಥಳವಾಗಿದೆ. ಮುಂಬರುವ ಶಿವರಾತ್ರಿ ಉತ್ಸವ ಕಾರ್ಯಕ್ರಮವನ್ನ ನಾವೆಲ್ಲ ಜೊತೆಗೂಡಿ ಯಶಸ್ವಿಗೊಳಿಸಬೇಕು. ಮೂರು ದಿನಗಳ ಕಾಲ ಗೋಕರ್ಣ ಉತ್ಸವ ನಡೆಯಲಿದ್ದು, ಸರ್ಕಾರದ ಸಂಪೂರ್ಣ ಸಹಕಾರದ ಜೊತೆ ಎಲ್ಲ ಅಧಿಕಾರಿಗಳ ಜೊತೆ ಚರ್ಚಿಸಿ ಪ್ರತಿಯೊಬ್ಬರಿಗೆ ಬೇರೆ ಬೇರೆ ಜವಾಬ್ದಾರಿ ಒದಗಿಸಲಾಗಿದೆ. ಹಾಗೆ ಸ್ವಚ್ಛತೆಯನ್ನ ಇಂದಿನಿಂದಲೇ ಶುರು ಮಾಡುವಂತೆ ಕುಮಟಾ ಹಾಗೂ ಅಂಕೋಲಾ ಪುರಸಭೆ ಅಧಿಕಾರಿಗಳಿಗೆ ತಿಳಿಸಿದರು. ನಾನು ಕೂಡ ನಿರಂತರವಾಗಿ ಇಲ್ಲೇ ಇದ್ದು ಕಾರ್ಯಕ್ರಮವು ಮುಗಿಯುವ ತನಕ ಉಸ್ತುವಾರಿ ನೋಡಿಕೊಳ್ಳುವುದಾಗಿ ಹೇಳಿದರು.
ಮಹಾಶಿವರಾತ್ರಿಯ ಉತ್ಸವ ಪ್ರತಿ ವರ್ಷನೂ ಬಹಳ ವಿಜೃಂಭಣೆಯಿಂದಲೇ ಆಗ್ತಾ ಇದೆ ಇಲ್ಲಿಯ ನಿಮ್ಮೆಲ್ಲರ ಸಹಕಾರದಿಂದ. ಕಳೆದ ಬಾರಿ ಸನ್ಮಾನ್ಯ ಉಸ್ತುವಾರಿ ಸಚಿವರು ಮುರುಡೇಶ್ವರದಲ್ಲಿ.
ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ಕಲ್ಯಾಣಿ ಕಾಂಬಳೆ ಮಾತನಾಡಿ, ಸ್ಥಳ ಸ್ಥಳದಲ್ಲೂ ಸಿಸಿಟಿವಿ ಅಳವಡಿಸಲಾಗುವುದು, ಹಾಗೆ ರಸ್ತೆಯಲ್ಲಿ ಬೀದಿ ದೀಪಗಳು ಅಳವಡಿಸಲಾಗುವುದು, ಭದ್ರತೆ ಬಗ್ಗೆ ಮುಂಚಿತವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನ ತಹಶೀಲ್ದಾರ್ ಸತೀಶ್ ಗೌಡ ಹಾಗೂ ಗ್ರೇಡ್ ಟು ತಹಶೀಲ್ದಾರ್ ಅಶೋಕ್ ಭಟ್ ಅವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ಕಲ್ಯಾಣಿ ಕಾಂಬ್ಳೆ, ತಹಶೀಲ್ದಾರ್ ಸತೀಶ್ ಗೌಡ, ಇಒ ರಾಜೇಂದ್ರ ಭಟ್, ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಮನಾ ಗೌಡ, ಉಪಾಧ್ಯಕ್ಷ ನಟಲ್ದಿನ್ನಿ ರೆಬೆಲೋ, ಹೊನ್ನೆಹಳ್ಳಿ ಪಂಚಾಯತ್ ಅಧ್ಯಕ್ಷ ಸಣ್ಣುಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಪ್ರದೀಪ್ ನಾಯಕ್, ಬ್ಲಾಕ್ ಕಾಂಗ್ರೆಸ್ ಕುಮಟಾ ಅಧ್ಯಕ್ಷರಾದ ಭುವನ್ ಭಾಗವತ್, ರಾಜಗೋಪಾಲ್ ಅಡಿ, ಪುರಸಭೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.